ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಪಹಲ್ಗಾಮ್ ಅಟ್ಯಾಕ್ ಆದ ನಂತರ ಭಾರತ ಮತ್ತೆ ಪಾಕಿಸ್ತಾನದ ಮಧ್ಯೆ ಒಂದಷ್ಟು ಉದ್ವಿಗ್ನ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಘನಘೋರ ರೀತಿಯಲ್ಲಿ ಯುದ್ಧ ಆಗುತ್ತಾ ಎರಡು ದೇಶಗಳ ಮಧ್ಯೆ ಏನಾಗ್ಬೋದು, ಇದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅದರ ಜೊತೆಗೆ ಭಾರತ ದೇಶದ ಕುಂಡಲಿಯನ್ನು ಹಾಕಿ ವಿಮರ್ಶೆ ಮಾಡಿ ತೋರಿಸ್ತೇನೆ. ಅದರ ಜೊತೆಗೆ ಈ ಒಂದು ಯುದ್ಧದ ಬಗ್ಗೆ ನಾವು ಪ್ರಶ್ನೆ ಮಾಡಿದಾಗ ಬಂದಂತಹ ಶಕುನ ಏನಿದೆ, ಯಾವ ರೀತಿ ನಿಮಿತ್ತ ಬಂದಿದೆ, ಅದೇನ್ ಕತೆ ಹೇಳ್ತಾ ಉಂಟು, ಅದರ ಬಗ್ಗೆ ಕೂಡ ಇವತ್ತು ಟಿಪ್ಪಣಿ ಮಾಡ್ತೇನೆ. ಅದನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈ ವಿಡಿಯೋ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ.
ತಾರೀಕು ಮೇ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಿಂದ ಆನ್ಲೈನ್ ಜ್ಯೋತಿಷ್ಯ ತರಗತಿ, ಜ್ಯೋತಿಷ್ಯ ಪ್ರೆಡಿಕ್ಷನ್ ಟೆಕ್ನಿಕ್ ಕ್ಲಾಸ್. ಇದು ಯಾವುದೇ ಒಂದು ಸಾಮಾನ್ಯ ಜ್ಯೋತಿಷ್ಯ ತರಗತಿ ಅಲ್ಲವೇ ಅಲ್ಲ. ಸಿರಿ ಸೌಭಾಗ್ಯದ ಜೊತೆಗೆ ಶುಭಾರಂಭ ಮಾಡಿಸಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀಮತಿ ಶಕುಂತಲಾ ಮೇಡಂ, ಒಂಬತ್ತು ಏಳು ಮೂರು ಒಂದು ಎರಡು ಆರು ಮೂರು ಐದು ಎರಡು ಏಳು. ಶ್ರೀಮತಿ ಮಂಜುಳಾ ಮೇಡಂ, ಏಳು ಆರು ಒಂದು ಒಂಬತ್ತು ಮೂರು ಏಳು ಎರಡು ಐದು ಆರು ಒಂದು.
ಮುಖ್ಯವಾಗಿ ಭಾರತ ದೇಶದ ಕುಂಡಲಿಯನ್ನ ಗಮನಿಸಿದಾಗ ವೃಷಭ ಲಗ್ನ ಮತ್ತೆ ಕರ್ಕಾಟಕ ರಾಶಿಯ ನಮ್ಮ ಕುಂಡಲಿ, ಅದರಲ್ಲಿ ಗೋಚರದ ಗ್ರಹಗಳನ್ನ ನಾವು ಗಮನಿಸಿದಾಗ ಏನಾಗುತ್ತೆ, ಈಗ ಗುರು ಮಹಾರಾಜ ರಾಹುವಿನ ಮೇಲೆ ಹೋಗ್ತಾ ಇದ್ದಾನೆ. ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ, ಭಯೋತ್ಪಾದನೆ ಇದರ ಮುಖಾಂತರ ಬಂದಿರುತ್ತೆ. ಓಕೆ, ಇಲ್ಲಿ ಬಹಳ ಮುಖ್ಯವಾಗಿ ಇನ್ನೊಂದು ವಿಷಯ ಏನಂದ್ರೆ, ಗುರು ಮಹಾರಾಜ ಇನ್ನೊಂದು ಹತ್ತು ಹದಿನೈದು ದಿನ ಆಗುವಾಗ ಆತ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಓಕೆನಾ, ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಮಿಥುನ ರಾಶಿಗೆ ಪ್ರವೇಶ ಮಾಡ್ಬೇಕಾದ್ರೆ ಮಿಥುನ ರಾಶಿಯಲ್ಲಿ ಆಲ್ರೆಡಿ ಕುಜ ಇದ್ದಾನೆ. ಓಕೆ, ಕುಜ ಬಂದು ಆತ ಯುದ್ಧಕಾರಕ, ಯುದ್ಧಕ್ಕೆ ಕಾರಕನಾದಂತಹ ಗ್ರಹ ಕುಜ. ಆ ಕುಜನ ಮೇಲೆ ಗುರುವಿನ ಭ್ರಮಣ ಈಗ ಸದ್ಯದಲ್ಲೇ ಆಗುತ್ತೆ. ಓಕೆನಾ, ಅಂದ್ರೆ ಈಗಾಗಲೇ ಅದರ ಒಂದು ಇಂಪ್ಯಾಕ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಬಟ್ ಅದು ಆಗುತ್ತೆ. ಡಿಗ್ರಿ ವೈಸ್ ಕುಜನ ಬಳಿ ಗುರು ಹೋಗ್ತಾ ಇದ್ದಾನೆ. ತೋ ಗುರು ಯಾರು? ಗುರು ಬಂದು ಸಲಹಾಗಾರ, ಗುರು ಬಂದು ದಾರಿ ತೋರಿಸುವವ. ಗುರುವಿಗೆ ಯುದ್ಧ ಮಾಡ್ಲಿಕ್ಕೆ ಆಗಲ್ಲ, ಗುರುವಿನ ಕೆಲಸ ಯುದ್ಧ ಮಾಡುವಂತದ್ದಲ್ಲ. ಸಲಹೆ ಸೂಚನೆಗಳನ್ನ ಕೊಟ್ಟು ಪರಿಸ್ಥಿತಿಯನ್ನ ತಿಳಿಗೊಳಿಸುವುದು ಗುರುವಿನ ಕೆಲಸ. ಹಾಗಾದ್ರೆ ಅದೇ ಗುರು ಯುದ್ಧಕಾರಕ ಕುಜನ ಮೇಲೆ ಬಂದಾಗ ಭಾರತಕ್ಕೆ ಏನಾಗುತ್ತೆ, ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬೇಡಿ ಅಂತಹ ಕೆಲವು ಸಲಹೆ ಸೂಚನೆಗಳು ಬರ್ಲಿಕ್ಕೆ ಶುರುವಾಗ್ತವೆ.
ಹನ್ನೆರಡು ವರ್ಷಗಳ ಕಾಲ ಟಿವಿ ಕಾರ್ಯಕ್ರಮ, ಮೂರು ಸಾವಿರದ ಇನ್ನೂರಕ್ಕೂ ಹೆಚ್ಚು ನೇರ ಪ್ರಸಾರದ ಕಾರ್ಯಕ್ರಮಗಳು, ಇಪ್ಪತ್ತೈದು ವರ್ಷಗಳ ಅನುಭವ, ದೇಶಾದ್ಯಂತ ಒಂದು ಸಾವಿರದ ಐನೂರಕ್ಕೂ ಮಿಕ್ಕಿ ಮನೆಗಳ ವಾಸ್ತು ನಿರ್ಮಾಣ, ಇದುವರೆಗೂ ಸಾವಿರಗಟ್ಟಲೆ ಜಾತಕಗಳ ವಿಮರ್ಶೆ, ಅಪ್ಯಾಯಮಾನವಾಗಿರುವ ಬೆಂಗಳೂರು ತರಗತಿಗಳು, ಜ್ಯೋತಿಷ್ಯ ಮಹಾವಾಸ್ತು ಆನ್ಲೈನ್ ತರಗತಿಗಳು, ಜ್ಯೋತಿಷ್ಯ ಪ್ರೆಡಿಕ್ಷನ್ಗೆ ಟೆಕ್ನಿಕ್ಗಳ ಸುರಿಮಳೆಗಳು, ಸಾವಿರಕ್ಕೂ ಮಿಕ್ಕಿ ವಿದ್ಯಾರ್ಥಿಗಳು. ಆರಾಧ್ಯ ಆಸ್ಟ್ರೋ ವಾಸ್ತು ಮಹಾವಾಸ್ತು ಎಕ್ಸ್ಪರ್ಟ್ ವಿಜಯರಾಜ್ ಸಂಪರ್ಕಿಸಿ ಏಳು ಮೂರು ಐದು ಮೂರು ಮೂರು ಆರು ಒಂದು ಆರು ನಾಲ್ಕು ಎಂಟು.
ದೊಡ್ಡ ದೊಡ್ಡ ವ್ಯಕ್ತಿಗಳು, ಅದು ಅಮೇರಿಕಾನೋ, ಅದು ರಷ್ಯಾನೋ, ಅದು ನಿಮ್ಮ ವಿಶ್ವಸಂಸ್ಥೆನೋ, ಆ ರೀತಿಯ ಸಜೆಷನ್ ಅನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಏ ಮೊದಲೇ ಅವ್ರು ಕಂಗಾಲಾಗಿದ್ದಾರೆ ಮಾರ್ರೆ, ಇನ್ನು ನೀನು ಹೋಗಿ ಯುದ್ಧ ಮಾಡುದು ಬೇಡ, ಅವರನ್ನ ಬರ್ಬಾದ್ ಮಾಡೋದು ಬೇಡ, ಅಥವಾ ಅದನ್ನ ಮುಗಿಸೋದು ಬೇಡ, ಸದ್ಯದ ಮಟ್ಟಿಗೆ ಹಾಗೆ ಇರಲಿ ಅಂತ ಸಲಹೆ ಸೂಚನೆಗಳು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಇಂಡಿಕೇಶನ್ ಇದೆ. ಹಾಗಾದ್ರೆ ಅದು ಬಂದಾಗ ಏನಾಗುತ್ತೆ? ಈಗ ಈಗ ನಾನು ಸಲಹೆ ಸೂಚನೆ ಬರುತ್ತೆ ಅಂತ ಹೇಳಿದ್, ಯುದ್ಧ ಆಗುತ್ತೆ ಆಗಲ್ಲ ಅದು ಮತ್ತೆ ಹೇಳ್ತೇನೆ ನಿಮ್ಗೆ. ಸಲಹೆ ಸೂಚನೆ ಅಂತೂ ಬರುತ್ತೆ, ಓಕೆನಾ? ಇದು ಒಂದನೇ ವಿಚಾರ. ಎರಡನೇ ವಿಚಾರ ಏನು ಅಂತ ನೋಡ್ಕೊಳ್ಳಿ. ಗೋಚಾರದಲ್ಲಿ ಯುದ್ಧಕಾರಕ ಕುಜ ಕರ್ಕಾಟಕ ರಾಶಿಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ, ಆತ ನೀಚ, ಬಲ ಇಲ್ಲ ಅಂತ ಆಯ್ತು, ಬಲ ಕಳ್ಕೊಂಡಿದ್ದಾನೆ. ಭಾರತ ದೇಶದ ಕುಂಡಲಿಯಲ್ಲಿ ಆತ ಮೂರನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ, ಶನಿ ಶುಕ್ರ ಸೂರ್ಯನ ಮೇಲೆ. ಓಕೆ, ಅಂದ್ರೆ ಬುಧನ ಬುಧ ಮತ್ತೆ ಚಂದ್ರ ಕೂಡ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ಯಾವಾಗ ಕುಜ ಜಲತತ್ವದ ರಾಶಿಗೆ ಬಂದ, ಯುದ್ಧಕಾರಕ ಕುಜ ಜಲತತ್ವದ ರಾಶಿಯಲ್ಲಿ ಭ್ರಮಣ ಮಾಡಿದಾಗ ಯುದ್ಧಕ್ಕೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಏನಾಗುತ್ತೆ, ಆಸಕ್ತಿ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ, ಬೇಡ ಅನ್ನುವಷ್ಟರ ಮಟ್ಟಿಗೆ ಬರುವ ಸಾಧ್ಯತೆಗಳು ಉಂಟು, ಇಲ್ಲ ಅಂತೇನಿಲ್ಲ. ಓಕೆನಾ? ಇದು ಆಯ್ತು ವಿಚಾರ. ಇನ್ನೊಂದು ವಿಚಾರ ಏನಿರ್ತದೆ, ಕುಜ ಇದ್ದಾನೆ ಜಲತತ್ವದ ರಾಶಿಯಲ್ಲಿ, ಹಾಗಾದ್ರೆ ಪಾಕಿಸ್ತಾನಕ್ಕೆ ಈಗಾಗಲೇ ನಮ್ಮ ಮೋದಿಜಿ ಜಲ ದಿಗ್ಬಂಧನ ಮಾಡಿ ಅದರಲ್ಲಿ ಪ್ರಾಬ್ಲಮ್ ಅನ್ನ ಅವರಿಗೆ ಕ್ರಿಯೇಟ್ ಆಗುವಂತೆ ಮಾಡಿದ್ದಾರೆ. ಓಕೆ, ಸೊ ಜಲದ ಮುಖಾಂತರ ಯುದ್ಧ ಅಂತ ಆಯ್ತು. ಕುಜ ಜಲತತ್ವದ ರಾಶಿಯಲ್ಲಿ ಜಲದ ಮುಖಾಂತರ ಯುದ್ಧ, ಜಲದಿಂದ ಯುದ್ಧ. ಓಕೆ, ಹಾಗಾದ್ರೆ ಅಲ್ಲಿ ಏನಾಗುತ್ತೆ, ಅವ್ರಿಗೆ ಪಾಕಿಸ್ತಾನಿಯರಿಗೆ ಬೇಸಿಕ್ ನೀಡ್ಸ್ಗೆ ತೊಂದರೆ ಆಗ್ತಾ ಉಂಟು. ಡೈಲಿ ಯಾವ ರೀತಿಯ ಡೈಲಿ ಅಂದ್ರೆ ಪ್ರತಿದಿನದ ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ಏನೆಲ್ಲ ಬೇಕು, ಆಹಾರ ಪದಾರ್ಥ ಇರ್ಬೋದು, ನೀರು ಇರ್ಬೋದು, ಪ್ರತಿಯೊಂದು ಕೂಡ ಅದರಲ್ಲಿ ಎಲ್ಲದರಲ್ಲೂ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತೆ ನಮ್ಮ ಮೋದಿಜಿ ಆಲ್ರೆಡಿ ಮಾಡಿಟ್ಟಿದ್ದಾರೆ. ಹಾಗಾದ್ರೆ ಆ ಒಂದು ಪರಿ ಅದು ಯುದ್ಧಕ್ಕಿಂತ ಭೀಕರವಾಗಿರ್ಬೋದು ಅಂತ ಒಂದು ಇಂಡಿಕೇಶನ್. ಯುದ್ಧದಲ್ಲಿ ನೀವು ಒಮ್ಮೆಲೆ ಏನೋ ಬಾಂಬ್ ಗಿಂಬ್ ಹಾಕಿ ಅವರನ್ನು ಕೊಲ್ಬೋದು, ಬಟ್ ಇದು ಅದಕ್ಕಿಂತಲೂ ಭೀಕರ, ನರಳಿ ನರಳಿ ಸಾಯ್ಬೇಕಾದಂತ ಅನಿವಾರ್ಯತೆ ಉಂಟಾಗ್ಬೋದು. ಅಂತಹ ಪರಿಸ್ಥಿತಿಯನ್ನ ಮೋದಿಜಿ ಆಲ್ಮೋಸ್ಟ್ ಕ್ರಿಯೇಟ್ ಮಾಡಿದ್ದಾರೆ. ಗೊತ್ತಾಯ್ತು.
ಈಗ ನೆಕ್ಸ್ಟ್ ಇದು ಗೊತ್ತಾಯ್ತು ನಿಮ್ಗೆ ಈಗ ಏನು ಅಂತ. ನೆಕ್ಸ್ಟ್ ಏನಾಗುತ್ತೆ, ಈಗ ಕುಜ ನೀಚನಿದ್ದಾನಲ್ವಾ, ಆತ ಇನ್ನೂ ಒಂದು ತಿಂಗಳು ಅಲ್ಲೇ ಇರ್ತಾನೆ ಆಯ್ತಾ. ಆ ನಂತರ ಆಯ್ತು ಸಿಂಹರಾಶಿಗೆ ಬರ್ಲಿಕ್ಕೆ. ಸಿಂಹರಾಶಿಗೆ ಬಂದಾಗ ವಿಷಯ ಬೇರೆ ಇರ್ತದೆ. ಈಗ ಈ ಒಂದು ಭಾರತ ದೇಶದ ಕುಂಡಲಿಯಲ್ಲಿ ನಡೆಯುವಂತ ದಶೆ ಬಂದು ಯಾವ ದಶೆ ನಡೀತಾ ಉಂಟು? ಚಂದ್ರ ದಶೆ ನಡೀತಾ ಉಂಟು. ಚಂದ್ರ ಚಂದ್ರ ದಶೆ ಈ ವರ್ಷ ಸೆಪ್ಟೆಂಬರ್ ವರೆಗೆ ಚಂದ್ರ ದಶೆ ಇರುತ್ತೆ. ಆ ನಂತರ ಕುಜ ದಶೆ ಸ್ಟಾರ್ಟ್ ಆಗುತ್ತೆ. ಈಗ ಕುಜ ದಶೆ ಸ್ಟಾರ್ಟ್ ಆದ ನಂತರದ ವಿಷಯ ಬೇರೆ ಅಲ್ವಾ. ಕಡಕಡಿ ಬರ್ಬೋದು, ಅಲ್ಲೆಲ್ಲ ಬಹಳ ಸ್ಟ್ರಾಂಗ್ ಆಗಿರ್ಬೋದು, ಬಹಳ ತುಂಬಾನೇ ತಾಕತ್ವಾರ ವ್ಯಕ್ತಿಗಳು ಕೂಡ ಬರ್ಬೋದು, ವಿಷಯ ಬೇರೆ. ಓಕೆ, ಬಟ್ ಇಲ್ಲಿ ಏನಾಗುತ್ತೆ, ಯಾವಾಗ ಚಂದ್ರದಶೆ ನಡೀತಾ ಉಂಟು, ಚಂದ್ರದಶೆ ನಡೆಯುವಾಗ ಏನು ಯುದ್ಧ ಸಾಧ್ಯನಾ? ಚಂದ್ರನ ಕೆಲಸ ಯುದ್ಧ ಮಾಡುವುದಂತೂ ಅಲ್ಲ, ಸೂರ್ಯನ ಕೆಲಸನು ಯುದ್ಧ ಮಾಡುವುದಂತದ್ದಲ್ಲ. ಯಾಕಂದ್ರೆ ಸೂರ್ಯ ಭುಕ್ತಿಯಲ್ಲಿದ್ದಾನೆ. ಆನಂತರ ಅಂತರ್ಭುಕ್ತಿಯಲ್ಲಿ ಯಾರು? ರಾಹು ಇದ್ದಾನೆ. ರಾಹು ಈಗ ಒಂದು ಐದು ದಿನಗಳ ಕಾಲ ಇರ್ತಾನೆ, ಮತ್ತೆ ಆತ ಕೂಡ ಹೊರಟೋಗ್ತಾನೆ, ಗುರು ಬರ್ತಾನೆ ಭುಕ್ತಿಯಲ್ಲಿ, ಅಂತರ್ಭುಕ್ತಿಯಲ್ಲಿ, ಅಂತರದಲ್ಲಿ. ಓಕೆ, ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ಚಂದ್ರ ಸೂರ್ಯ ಗುರು ಅಂತ ನೀವು ಇಟ್ಕೊಂಡಾಗ ಅಲ್ಲಿ ಕೂಡ ಅದು ಯುದ್ಧಕ್ಕೆ ಸಂಬಂಧಪಟ್ಟಂತೆ ಇಂಡಿಕೇಶನ್ ಅನ್ನು ಆಲ್ಮೋಸ್ಟ್ ಕ್ರಿಯೇಟ್ ಮಾಡ್ತಾ ಇಲ್ಲ. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ ಗೊತ್ತಾ, ಚಂದ್ರ ಬಂದು ಮಾತೃಕಾರಕ. ಈಗ ಒಂದು ಮಗು ತಪ್ಪು ಮಾಡಿದ್ರೆ ತಾಯಿ ಏನ್ ಮಾಡ್ತಾಳೆ, ತಾಯಿ ಆ ಮಗುವಿಗೆ ಹೊಡೆದು ಬಡ್ದು ಶಿಕ್ಷೆ ಕೊಟ್ಟು ಅದನ್ನ ಸರಿ ಮಾಡ್ಲಿಕ್ಕೆ ನೋಡ್ತಾಳೆ. ಓಕೆನಾ, ಕತ್ತು ಅಂತೂ ಹಿಸುಕುವುದಿಲ್ಲ. ಅದೇ ತರ ಇಲ್ಲಿ ಕೂಡ ಪಾಕಿಸ್ತಾನ ತಪ್ಪು ಮಾಡಿದೆ, ಅದಕ್ಕೆ ಬೇಕಾದಂತೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಅದಂತೂ ಹಂಡ್ರೆಡ್ ಪರ್ಸೆಂಟ್ ಮೋದಿಜಿ ಮುಖಾಂತರ ಕೊಟ್ಟ ಕೊಡಲ್ಪಡುತ್ತೆ, ಭಾರತದ ಮುಖಾಂತರ ಕೊಡಲ್ಪಡುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಆದ್ರೆ ಅದನ್ನ ಫಿನಿಶ್ ಮಾಡುವಂತ ಕೆಲಸ ಮಾತ್ರ ಇಲ್ಲ. ಅದರ ಅರ್ಥ ಘನಘೋರ ರೂಪದಲ್ಲಿ ಯುದ್ಧ ಆಗಬಹುದು ಅನ್ನುವಂತಹ ಸಾಧ್ಯತೆಗಳು ಒಂದು ಲೆಕ್ಕದಲ್ಲಿ ತೀರಾ ತೀರಾ ಕಡಿಮೆ. ಹಾಗಾದ್ರೆ ಈಗ ಒಂದಷ್ಟು ವಿಚಾರಗಳು ಗೊತ್ತಾಯ್ತು. ಈಗ ನೆಕ್ಸ್ಟ್ ಬಂದ್ಬೇಡ. ಈಗ ನೆಕ್ಸ್ಟ್ ಏನಾಗುತ್ತೆ, ಈಗ ನಮ್ಗೆ ಯಾವ್ದಾದ್ರು ಒಂದು ಉತ್ತರ, ಒಂದು ಏನಾಗುತ್ತೆ ಸಿಚುವೇಶನ್ ಏನಾಗುತ್ತೆ, ಏನು ಯುದ್ಧ ಆಗುತ್ತಾ, ಯಾವ ರೀತಿ ಆಗ್ಬೋದು, ಅದರ ಬಗ್ಗೆ ನಾವು ಏನಾದ್ರು ಪ್ರಶ್ನೆ ಮಾಡಿದಾಗ ನಮ್ಮಲ್ಲಿ ಒಂದು ಒಂದು ಟೆಕ್ನಿಕ್ ಅನ್ನು ಯೂಸ್ ಮಾಡ್ತೇವೆ. ಕೆಲವು ಫೋಟೋಸ್ಗಳನ್ನ ನೋಡುದು. ಈಗ ಹೇಗೆ ನೀವು ಈ ಟ್ಯಾರೆಟ್ ಕಾರ್ಡ್ ಅನ್ನ ನೋಡ್ತೀರಲ್ಲ, ಅದೇ ತರ ನಾವು ಬೇರೆ ಬೇರೆ ಫೋಟೋಸ್ಗಳನ್ನ ನೋಡ್ತೇವೆ. ಹಾಗಾದ್ರೆ ನನ್ಗೆ ಬಂದಂತ ಫೋಟೋ ಏನಿದೆ ಅದು ಏನ್ ಸೂಚನೆ ಕೊಡ್ತಾ ಉಂಟು ಅದರ ಬಗ್ಗೆ ಈಗ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅದರ ಜೊತೆಗೆ ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ನೋಡಿ, ನೀವು ಯಾವ ತರ ಯುದ್ಧ ಆಗ್ಲೇಬೇಕು, ಪಾಕಿಸ್ತಾನ ಫಿನಿಶ್ ಮಾಡಿ ಪಾಕಿಸ್ತಾನ ಫಿನಿಶ್ ಆಗ್ಬೇಕಂತ ಇಚ್ಛೆಯನ್ನ ಹೊಂದತಕ್ಕಂಥವ್ರಾಗಿದ್ದರೆ ನಾನು ಕೂಡ ಅದೇ ತರ, ನನ್ಗೂ ಕೂಡ ಪಾಕಿಸ್ತಾನ ಫಿನಿಶ್ ಆಗ್ಬೇಕಂತಲೇ ಉಂಟು. ಯಾಕಂದ್ರೆ ಅವ್ರದ್ದು ಉಪಟಳ ವಿಪರೀತ ಜಾಸ್ತಿ, ಅದು ಗೊತ್ತಿದೆ. ಆದ್ರೂ ಕೂಡ ಪ್ರಕೃತಿಗೆ ಸಂಬ ಪ್ರಕೃತಿಯ ಒಂದು ವಿಧಾನನೇ ಬೇರೆ ಇರ್ತದೆ, ಗ್ರಹಗಳ ಒಂದು ವಿಧಾನನೇ ಬೇರೆ ಇರ್ತದೆ. ಅದನ್ನು ಮಾತ್ರ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಓಕೆ, ಗೊತ್ತಾಯ್ತು. ಭಾರತ ಮತ್ತೆ ಪಾಕಿಸ್ತಾನದ ಮಧ್ಯೆ ಯಾವ ರೀತಿಯಾದಂತಹ ಒಂದು ಇಂಪ್ಯಾಕ್ಟ್ ಇರ್ಬೋದು, ಯುದ್ಧ ಆಗುತ್ತಾ ಇಲ್ವಾ, ಅದರ ಬಗ್ಗೆ ನಾವು ಪ್ರಕೃತಿಯ ಮುಂದೆ ಪ್ರಶ್ನೆಯನ್ನು ಇಟ್ಟಾಗ ನಮ್ಗೆ ಬಂದಂತ ಚಿತ್ರ ಇದು. ಈ ಚಿತ್ರದಲ್ಲಿ ಏನಿದೆ ನೋಡಿ, ಒಂದು ಉಪಗ್ರಹ ಇದೆ ಅಲ್ವಾ, ಇಲ್ಲಿ ಕೊಟ್ಟಿದ್ದಾರೆ already India's I S S machine ಅಂತ. ಓಕೆ, ಏನೇ ಇರಲಿ. ಆನಂತರ ಇಲ್ಲೊಂದು ಗ್ರಹ ಇದೆ, ಆ ಗ್ರಹದ ಮೇಲೆ ಇದು ಈಗ ಲ್ಯಾಂಡ್ ಆಗ್ತಾ ಉಂಟು ಒಂದು. ಓಕೆ, ಇದರ ಕೆಲಸ ಏನಿರ್ತದೆ, ಹುಡುಕಾಟ. ಇದರ ಕೆಲಸ ಹುಡುಕಾಟ. ಹಾಗಾದ್ರೆ ಈಗ ಏನಾಗುತ್ತೆ, ಭಾರತ ದೇಶ ಏನ್ ಮಾಡುತ್ತೆ, ಪಾಕಿಸ್ತಾನದಲ್ಲಿ ಯಾರೆಲ್ಲ ಯಾವುದೆಲ್ಲ ಉಗ್ರರ ಶಿಬಿರಗಳಿದೆ, ಎಲ್ಲಿ ಉಗ್ರರು ಅಡಗಿಕೊಂಡಿದ್ದಾರೆ ಅಥವಾ ಉಗ್ರರಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದು ಪಾಕಿಸ್ತಾನದಲ್ಲಿರ್ಬೋದು, ಅದು ಕಾಶ್ಮೀರದಲ್ಲಿರ್ಬೋದು, ಅದು ಭಾರತದ ಯಾವ ಯಾವ ಮೂಲೆಯಲ್ಲಿರ್ಬೋದು, ಅಥವಾ ಪಾಕಿಸ್ತಾನದ ಯಾವ ಮೂಲೆಯಲ್ಲಿರ್ಬೋದು, ಅವರನ್ನ ಹುಡುಕಿ ಹುಡುಕಿ ಹೊಡಿತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಇಂಡಿಕೇಶನ್ ಬಂದಿದೆ. ಅವರನ್ನ ಬಿಡುವುದೇ ಇಲ್ಲ, ಹುಡುಕಿ ಹುಡುಕಿ ಅವರನ್ನ ಧ್ವಂಸ ಮಾಡ್ತಾರೆ.
ಅರ್ಥ ಆಯ್ತಾ ನಿಮಗೆ? ಈಗ ಘನಘೋರ ಯುದ್ಧ ಆಗ್ಬೇಕಾದ್ರೆ ಯುದ್ಧದ ಒಂದು ಸೀನ್ ಬರ್ ಅದು ಬಂದಿಲ್ಲ, ಬಟ್ ಹುಡುಕಾಟದ ಸೀನ್ ಬಂದಿದೆ. ಇಲ್ಲಿ ಎಲ್ಲೋ ಒಂದ್ ಕಡೆ ಆ ಉಪಗ್ರಹ ಏನ್ ಮಾಡುತ್ತೆ, ಅಲ್ಲಿ ಬಂದು ಅದಕ್ಕೆ ಬೇಕಾದಂತ ಹುಡುಕಾಟ ನಡೆಸ್ತದೆ, ಅದಕ್ಕೆ ಬೇಕಾದಂತ ಸರ್ಚ್ ಮಾಡುತ್ತೆ. ಸೊ ಸರ್ಚ್ ಮಾಡಿ ಮಾಡಿ ಹೊಡಿತಾರೆ ಅಂತ ಒಂದು ಇಂಡಿಕೇಶನ್ ಆಲ್ರೆಡಿ ಇದೆ. ಅದರಿಂದಾಗಿ ಹಂಡ್ರೆಡ್ ಪರ್ಸೆಂಟ್ ಭಯೋತ್ಪಾದಕರಿಗೆ ಇದೊಂದು ಕಠಿಣವಾದ ಸಮಯ. ಅವ್ರು ಎಲ್ಲಿ ಅಡಗಿ ಕೂತ್ರು ಕೂಡ ನಮ್ಮ ಭಾರತ ದೇಶವ್ರನ್ನ ಹುಡುಕಿ ಹುಡುಕಿ ಹೊಡೆಯುವಂತ ಕೆಲಸವನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡಿಯೇ ಮಾಡ್ತಾರೆ, ನೋ ಡೌಟ್. ಓಕೆನಾ? ಒಂದು ವಿಚಾರ ಗೊತ್ತಾಯ್ತು. ಸೆಕೆಂಡರಿ ನೋಡಿ ಏನಾಗುತ್ತೆ, ಇದರ ಇದು ಒಂದು ಇದರ ಒಂದು ಬಣ್ಣ ಏನಿದೆ, ನೀಲಿ ಕಲರ್, ನೀಲಿ ಬಣ್ಣ, ರಾತ್ರಿ ಹೊತ್ತು ಅಂತ ಉಂಟು. ಓಕೆನಾ? ರಾತ್ರಿ ಹೊತ್ತು, ಅರ್ಥ ಆಯ್ತಾ? ಇದು ರಾತ್ರಿ ಹೊತ್ತು. ಹಾಗಾದ್ರೆ ನಮ್ಮ ಪ್ರಧಾನಮಂತ್ರಿಯವರಿಗೆ ಈ ರಾತ್ರಿ ಹೊತ್ತು, ಈ ಎಂಟು ಗಂಟೆ, ಈ ಎಂಟು ತಾರೀಕು, ಇಪ್ಪತ್ತಾರು ತಾರೀಕು ಇದೆಲ್ಲ ಬಹಳ ಫೇವರೇಬಲ್. ಅದಕ್ಕೋಸ್ಕರ ಯಾರಿಗೂ ಗೊತ್ತೇ ಆಗದಂತೆ ಯಾರಿಗೂ ಗೊತ್ತೇ ಆಗದಂತೆ ರಾತ್ರಿ ಹೊತ್ತಿನಲ್ಲಿ ದಾಳಿ ಮಾಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಯಾವ ರೀತಿ ನೋಟ್ ಬ್ಯಾನ್ ಅನ್ನ ರಾತ್ರಿ ಹೊತ್ತು ಮಾಡಿದ್ದಾರೆ, ಯಾವ ರೀತಿ ಆ ಒಂದು ಸರ್ಜಿಕಲ್ ಸ್ಟ್ರೈಕ್ ಅನ್ನ ರಾತ್ರಿ ಹೊತ್ತು ಮಾಡಿದ್ದಾರೆ, ಆ ತರನೇ ಈ ಸರಿ ಕೂಡ ಮಾಡ್ತಾರೆ. ಆದ್ರೆ ಈ ಒಂದು ವಿಚಾರ ಗೌಪ್ಯ ರೀತಿಯಲ್ಲಿ ಇರ್ತದೆ, ಯಾರಿಗೂ ಗೊತ್ತಾಗಲ್ಲ, ಯಾವುದೇ ಕಾರಣ ಕೂಡ ಅವ್ರು ಹೇಳಿಕೊಳ್ಳುವುದಿಲ್ಲ. ಅದು ಆದ ನಂತರನೇ ಗೊತ್ತಾಗುತ್ತೆ, ಹಾ ಈ ತರ ಕೂಡ ಆಯ್ತಪ್ಪ, ಎಲ್ಲ ಪ್ರಾಬ್ಲಮ್ ಆಯ್ತು ಅಂತ. ಓಕೆನಾ? ಹಾಗಾದ್ರೆ ರಾತ್ರಿ ಹೊತ್ತು ದಾಳಿ ಮಾಡ್ತಾರೆ, ಇದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ನೋಡಿ, ಈ ಚಿತ್ರ ಅದು ಕತೆ ಹೇಳ್ತಾ ಉಂಟು, ಚಿತ್ರ ಹಂಡ್ರೆಡ್ ಪರ್ಸೆಂಟ್ ಕತೆ ಅದನ್ನೇ ಹೇಳ್ತಾ ಉಂಟು. ಇದು ನನಗೆ ಬಂದಂತಹ ಉತ್ತರ. ಈಗ ಇದನ್ನ ನಾನು ಬದಲಾಯಿಸುವ ಹಾಗಿಲ್ಲ, ಅಥವಾ ಇದು ಹೇಗುಂಟು ಹಾಗೆ ವಿಮರ್ಶೆ ಮಾಡಿದ್ದೇನೆ, ಇನ್ನು ಬೇರೆ ಕೂಡ ವಿಮರ್ಶೆ ಇರ್ಬೋದು, ಎಲ್ಲೋ ಒಂದ್ ಕಡೆ ನನ್ನ ಬುದ್ಧಿಮತ್ತೆಗೆ ಹೊಳೆಯದೇ ಇರುವಂಥದ್ದು ಅದು ಇರ್ಲಿಕ್ಕೆ ಸಾಧ್ಯತೆ ಉಂಟು. ಬಟ್ ನನಗೆ ಎಷ್ಟು ಸಾಧ್ಯನೋ ಅಷ್ಟೊಂದು ವಿಮರ್ಶೆ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಬಟ್ ಘಟನೆಗಳು ಇದೇ ತರ ಘಟಿಸುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ದಯವಿಟ್ಟು ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಈ ಒಂದು ವಿಡಿಯೋ ಮಾಡ್ಬೇಕಾದ್ರೆ ಇದರ ಬಗ್ಗೆ ಸ್ವಲ್ಪ ಸರ್ಚ್ ಮಾಡಿದಾಗ ಅಂದ್ರೆ ಏನಾಗ್ಬೋದು ಪಾಕಿಸ್ತಾನದ ಬಗ್ಗೆ, ಓಕೆ, ಪಾಕಿಸ್ತಾನದ ವಿಚಾರ ಏನು ಮಾಡ್ಬೋದು. ಅವಾಗ ನಾನೊಂದು ಶಾರ್ಟ್ ಫಿಲ್ಮ್ ನೋಡ್ತಾ ಇದ್ದೆ. ಈ ವಿಚಾರ ಬಂದಾಗ ನಾನು ಶಾರ್ಟ್ ಫಿಲ್ಮ್ ನೋಡ್ತಾ ಇರ್ಬೇಕಾದ್ರೆ ಅಲ್ಲೇನಿತ್ತು, ಒಂದು ದೇವತೆ ಆ ಪಕ್ಕದಲ್ಲಿ ನಿಂತಿತ್ತು ದೇವತೆ. ಆ ದೇವತೆ ಯಾರಿಗೂ ಏನೋ ಸಜೆಷನ್ ಕೊಡ್ತಾ ಉಂಟು. ಆ ಸಜೆಷನ್ ಅನ್ನು ಇಟ್ಕೊಂಡು ಅಲ್ಲೊಬ್ಬ ವ್ಯಕ್ತಿ ಇರ್ತಾನೆ, ಆತ ಓಡ್ತಾ ಇರ್ತಾನೆ, ಈ ಮೆಟ್ಟಿಲುಗಳ ಮೇಲಿಂದ ಓಡಿ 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 ಹೋಗ್ತಾನೆ ಮೇಲೆ. ಓ, ಇದರ ಅರ್ಥ ಏನು? ಇದರ ಅರ್ಥ ಎಲ್ಲೋ ಒಂದ್ ಕಡೆ ನೀವೊಂದು ಆ ದೇವತೆ ಏನು ನನ್ಗೆ ಕಂಡು ಬಂತ ಅದನ್ನ ಭಾರತ ದೇಶ ಅಂತ ಇಟ್ಕೊಂಡಾಗ ಅಲ್ಲಿ ಓಡಿ ಹೋಗುವಂತ ವ್ಯಕ್ತಿ ಯಾರಿರ್ತಾರೆ, ಆತ ಬಂದು ಪಾಕಿಸ್ತಾನಿ ಅಂತ ಆಯ್ತು. ಓಕೆನಾ? ಹಾಗಾದ್ರೆ ಪಾಕಿಸ್ತಾನದ ಸೈನಿಕರು ಅಥವಾ ಪಾಕಿಸ್ತಾನದ ಯಾರು ಯಾರೇ ಇದ್ರು ಕೂಡ ರಿಲೇಟೆಡ್ ಯುದ್ಧಕ್ಕೆ ಸಮ, ಅವರೆಲ್ಲ ಓಡಿ ಹೋಗ್ತಾರೆ, ಯುದ್ಧದಿಂದ ಓಡಿ ಹೋಗ್ತಾರೆ, ಯುದ್ಧದಿಂದ ಹಿಂಜರಿತಾರೆ, ಯುದ್ಧ ಮಾಡುವಷ್ಟು ಕೆಪಬಿಲಿಟಿ ಇಲ್ಲ, ಹೆದರಿಕೊಳ್ತಾರೆ ಅಂತ ಆಲ್ರೆಡಿ ಇಂಡಿಕೇಶನ್ ಬಂದಿದೆ ಸರ್, ಏನು ಮಾಡುವ ಹಾಗಿಲ್ಲ. ಓಕೆನಾ? ಆಲ್ರೆಡಿ ಬಂದಿದೆ. ಅದರರ್ಥ ಓವರ್ ಆಲ್ ಹೇಳ್ಬೇಕಾದ್ರೆ ಭಾರತ ಮತ್ತೆ ಪಾಕಿಸ್ತಾನದ ಮಧ್ಯೆ ಬಹಳ ದೊಡ್ಡ ಮಟ್ಟಿಗೆ ಯುದ್ಧ ಸಾಗುವಂತ ಅಥವಾ ನಡೆಯುವಂತ ಸಾಧ್ಯತೆ ತೀರಾ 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 ಕಡಿಮೆ, ನನ್ನ ಬುದ್ಧಿಮತ್ತೆಗೆ ಹೊಳೆದಿರುವಂತದ್ದು. ಇದು ಬಿಟ್ಟು ಆ ಪರಮಾತ್ಮನೊಬ್ಬನಿದ್ದಾನೆ, ಮತ್ತೆ ಏನಾಗುತ್ತೋ ಆಗುತ್ತೆ ನನಗೂ ಗೊತ್ತಿಲ್ಲ. ಓಕೆ, ಅರ್ಥ ಆಯ್ತು ಒಂದು ಇಟ್ಕೊಳ್ತೀನಪ್ಪ. ಸೊ ದಯವಿಟ್ಟು ಇದನ್ನ ತಪ್ಪು ತಿಳ್ಕೊಳ್ಬೇಡಿ, ಯಾಕಂದ್ರೆ ನಿಮ್ಮ ತರ ನನಗೂ ಕೂಡ ಯುದ್ಧ ಆಗ್ಬೇಕಂತ ಆಸೆ ಇದೆ. ಬಟ್ ಇಲ್ಲಿ ಏನ್ ತೋರಿಸ್ಕೊಡ್ತಾ ಅದನ್ನ ಮಾತ್ರ ಪ್ರಾಮಾಣಿಕ ರೀತಿಯಲ್ಲಿ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ, ತುಂಬಾನೇ ಫೇವರೇಬಲ್ ಆಗುತ್ತೆ. ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಪ್ಪ.
ಇನ್ನು ಯಾರೆಲ್ಲ ಇದುವರೆಗೆ ನಮ್ಮ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬಾ ತುಂಬಾ ಫೇವರೇಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.
ತಾರೀಕು ಮೇ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಿಂದ ಆನ್ಲೈನ್ ಜ್ಯೋತಿಷ್ಯ ತರಗತಿ, ಜ್ಯೋತಿಷ್ಯ ಪ್ರೆಡಿಕ್ಷನ್ ಟೆಕ್ನಿಕ್ ಕ್ಲಾಸ್. ಇದು ಯಾವುದೇ ಒಂದು ಸಾಮಾನ್ಯ ಜ್ಯೋತಿಷ್ಯ ತರಗತಿ ಅಲ್ಲವೇ ಅಲ್ಲ. ಸಿರಿ ಸೌಭಾಗ್ಯದ ಜೊತೆಗೆ ಶುಭಾರಂಭ ಮಾಡಿಸಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀಮತಿ ಶಕುಂತಲಾ ಮೇಡಂ, ಒಂಬತ್ತು ಏಳು ಮೂರು ಒಂದು ಎರಡು ಆರು ಮೂರು ಐದು ಎರಡು ಏಳು. ಶ್ರೀಮತಿ ಮಂಜುಳಾ ಮೇಡಂ, ಏಳು ಆರು ಒಂದು ಒಂಬತ್ತು ಮೂರು ಏಳು ಎರಡು ಐದು ಆರು ಒಂದು.